ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, hubballi, ಧಾರವಾಡದ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ayurveda ಮತ್ತು ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮೆಂತ್ಯ ಕಾಳಿನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೆಂತ್ಯದ ಬಗ್ಗೆ ayurveda ಗ್ರಂಥದಲ್ಲಿ ವಿಶೇಷವಾಗಿರ್ತಕ್ಕಂಥ ಉಲ್ಲೇಖಗಳನ್ನು ನಾವು ಕಾಣಬಹುದು. ಹಾಗೂ ಮೆಂತ್ಯ ಕಾಳಿನ ಪ್ರಯೋಗ, ಮೆಂತ್ಯ ಸೊಪ್ಪಿನ ಪ್ರಯೋಗವನ್ನು ಸರಿಯಾದ ವಿಧಿವಿಧಾನದಲ್ಲಿ ಮಾಡೋದ್ರಿಂದ ಆರೋಗ್ಯದ ಲಾಭಗಳು ಸಿಗ್ತವೆ. ಪ್ರಕೃತಿ ದೋಷಗಳಿಗೆ ಅನುಗುಣವಾಗಿ ಇವುಗಳನ್ನ ಬಳಕೆ ಮಾಡಬೇಕು. ಭಾಳ ಜನ ಕೇವಲ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ಮಾತ್ರ ಗಮನದಲ್ಲಿಟ್ಟುಕೊಂಡು ಹೇಳ್ತಾರೆ. ಆದರೆ ಅದರ ಒಂದು ಗುಣ, ಅದರ ಸ್ವಭಾವವನ್ನು ಸರಿಯಾಗಿ ಗಮನಿಸದೆ ನಾವು ಅದನ್ನು ಉಪಯೋಗ ಮಾಡೋದ್ರಿಂದ ಅದರಿಂದ ಹಾನಿಗಳುಂಟಾಗಬಹುದು, ಭಯಾನಕ ಸಮಸ್ಯೆಗಳುಂಟಾಗಬಹುದು. ಅದಕ್ಕೆ ಮೊದಲು ನಾವು ಅದರ ಪೋಷಕಾಂಶಗಳ ಜೊತೆಗೆ ಅದರ ಗುಣಧರ್ಮವನ್ನು ತಿಳ್ಕೋಬೇಕು. ಯಾವ ಗುಣಧರ್ಮ ನಮ್ಮ ಶರೀರದ ಯಾವ ಯಾವ ದೋಷಗಳನ್ನು ನಿವಾರಣೆ ಮಾಡುತ್ತೆ ಅನ್ನೋದು ಸರಿಯಾಗಿ ನಾವು ತಿಳ್ಕೊಂಡ್ರೆ ಮಾತ್ರ ಅದರ ಪ್ರಯೋಗವನ್ನು ಸರಿಯಾಗಿ ಮಾಡಲಿಕ್ಕೆ ಆಗ್ತದೆ. ಹಾಗೆಯೇ ಮೊದಲನೇದಾಗಿ ಆ ಒಂದು ಮೆಂತ್ಯ ಕಾಳಿನಲ್ಲಿ ಯಾವೆಲ್ಲ ಪೋಷಕಾಂಶಗಳಿದ್ದಾವೆ ತಿಳ್ಕೊಳ್ಳೋದ್ರ ಜೊತೆಗೆ ಆ ಒಂದು ಮೆಂತ್ಯ ಯಾವ ಯಾವ ಗುಣಧರ್ಮವನ್ನು ಹೊಂದಿದೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಆತ್ಮೀಯರೇ, ಮೆಂತ್ಯ ಕಾಳು ಯಥೇಚ್ಛವಾಗಿ ಐರನ್ ಅಂಶವನ್ನು ಹೊಂದಿದೆ, ಅತಿ ಹೆಚ್ಚು. ಕ್ಯಾಲ್ಸಿಯಂ ಅಂಶ ಅದರಲ್ಲಿ ತುಂಬ ಜಾಸ್ತಿ ಸಿಗ್ತದೆ. ಪೊಟ್ಯಾಷಿಯಂ ಅಂಶ ಇದೆ ಅದರಲ್ಲಿ. ಹಾಗೆಯೇ ವಿಟಮಿನ್ ಬಿ ಸಿಕ್ಸ್ ಅಂತಕ್ಕಂಥ ಅಂಶ ಯಥೇಚ್ಛವಾಗಿ ಅದರಲ್ಲಿ ಕಾಣಬಹುದು. ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಹಾಗೂ ವಿಟಮಿನ್ ಸಿ ಅಂಶ ಹೆಚ್ಚಿಗೆಯಲ್ಲಿ ಡೈಟ್ರಿ ಫೈಬರ್ ಅಂಶ ಸಿಗ್ತದೆ. ಫೈಬರ್ನ ಅಂಶ ಹೆಚ್ಚಾಗಿ ನಾವು ಕಾಣಬಹುದು ಇದರಲ್ಲಿ. ಇವೆಲ್ಲ ಅದರ ಪೋಷಕಾಂಶಗಳಾದವಲ್ಲ. ಹಾಗೆ ಇದರ ಗುಣಧರ್ಮ ಏನು ಮೊದಲು ಇದನ್ನು ತಿಳ್ಕೊಂಡು ಬಿಡ್ಬೇಕು ನಾವು. ಅಂದರೆ ಇದರ ಪ್ರಯೋಗ ಮಾಡ್ಲಿಕ್ಕೆ ಬರ್ತದೆ. ಅದರ ಗುಣನೇ ತಿಳ್ಕೊಳ್ಳದೆ ಪ್ರಯೋಗ ಮಾಡೋದ್ರಿಂದ ವಿರುದ್ಧವಾಯಿತು ಅಂತ ಹೇಳಿದ್ರೆ ಸಮಸ್ಯೆಗಳಾಗ್ತವೆ. ಹಾಗೆ ಇದರ ಗುಣಧರ್ಮ ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿದೆ.
ಇದರ ಗುಣಧರ್ಮ ಉಷ್ಣವೀರ್ಯ. ಇದರ ರಸ ಕಟು ರಸ, ಕಟು ಅಂದರೆ ಖಾರ. ಹಾಗೂ ಇದರ ಒಂದು ವಿಪಾಕನೂ ಕೂಡ ಕಟು ಮತ್ತು ಕಷಾಯ ವಿಪಾಕವನ್ನು ನಾವು ಕಾಣಬಹುದು. ಹಾಗೂ ಈ ಒಂದು ಮೆಂತ್ಯ ಸ್ನಿಗ್ಧವಾಗಿರ್ತಕ್ಕಂಥ ಅಂಶವನ್ನು ಹೊಂದಿದೆ, ಕಟು ಮತ್ತು ಸ್ನಿಗ್ಧ. ಈ ಸ್ನಿಗ್ಧ ಅಂದ್ರೇನು, ಕಟು ಅಂದ್ರೇನು, ಇದರ ಪ್ರಯೋಜನಗಳೇನು ಅಂತಕ್ಕಂಥದ್ದು ನೋಡಬೇಕಾದ್ರೆ, ಯಾವುದು ಕಟು ಮತ್ತು ಉಷ್ಣಾಂಶವನ್ನು ಹೊಂದಿರ್ತದೆ ಅದು ಕಫರೋಗಗಳನ್ನು ನಾಶ ಮಾಡುತ್ತೆ. ಉಷ್ಣ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಪದಾರ್ಥ ಕಫಜ ರೋಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಹಾಗೂ ಇದು ಉಷ್ಣ ಇರೋದ್ರಿಂದ ಪಿತ್ತ ರೋಗಗಳನ್ನು ಹೆಚ್ಚಿಸುತ್ತೆ. ಯಾರಿಗೆ ಪಿತ್ತದ ಸಮಸ್ಯೆ ಇರ್ತದೆ ಅಂಥವ್ರು ಮೆಂತ್ಯ ತಿನ್ನಲಿಕ್ಕೆ ಆಗೋದಿಲ್ಲ. ಇದು ಉಷ್ಣವೀರ್ಯ ಸ್ವಭಾವವನ್ನು ಹೊಂದಿದೆ. ಇದಕ್ಕೆ ಆಧಾರವಾಗಿ ನಮ್ಮಲ್ಲಿ ಧನ್ವಂತರಿ ನಿಘಂಟು ಅಂತಕ್ಕಂಥ ಒಂದು ಗ್ರಂಥದಲ್ಲಿ ಆಯುರ್ವೇದದಲ್ಲಿ ಒಂದು ಶ್ಲೋಕ ಬರ್ತದೆ. ಅದೇನಂದ್ರೆ, ಮೇತಿಕಾ ಉಷ್ಣಾಚ ರಕ್ತಪಿತ್ತ ಪ್ರಕೋಪಿನಿ. ನೋಡಿ ಬಂತಲ್ಲ, ಮೇತಿ ಅಂದರೆ ಉಷ್ಣವಾಗಿರ್ತಕ್ಕಂಥ ಗುಣಧರ್ಮವನ್ನು ಹೊಂದಿದೆ. ಪಿತ್ತ ಇರ್ತಕ್ಕಂಥವ್ರು, ರಕ್ತಪಿತ್ತ ಪ್ರಕೋಪ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡೋದ್ರಿಂದ ತೊಂದರೆ ಆಗುತ್ತೆ ಅಂತ ಹೇಳ್ತಾರೆ. ಅರೋಚಕಹರ ಪಿತ್ತಕಾರಿ ವಾತ ಪ್ರಣಾಶಿನಿ, ಇದು ವಾತವನ್ನು ನಾಶ ಮಾಡುತ್ತೆ ಅಂತಕ್ಕಂಥ ಅರ್ಥ. ಇನ್ನೊಂದು ಭಾವಪ್ರಕಾಶ ನಿಘಂಟು ಅಂತಕ್ಕಂಥ ಒಂದು ಗ್ರಂಥದಲ್ಲಿ ಏನು ಹೇಳ್ತಾರೆ, ಮೇತಿಕಾ ವಾತ ನಾಶಿನಿ ಶ್ಲೇಷ್ಮಾಗ್ನಿ, ಮೇತಿಕಾ ವಾತನಾಶಿನಿ ಶ್ಲೇಷ್ಮಾಗ್ನಿ ಏನಂತ ಹೇಳ್ತಾರೆ ಅಂದ್ರೆ ವಾತ ನಾಶಿನಿ ಅಂತಕ್ಕಂಥ ಒಂದು ಶ್ಲೋಕವನ್ನ ಭಾವಪ್ರಕಾಶ ನಿಘಂಟುನಲ್ಲಿ ಹೇಳ್ತಾರೆ. ಇದು ಶ್ಲೇಷ್ಮ ಅಂಶಗಳನ್ನು ಹೊಂದಿರತಕ್ಕಂಥದ್ದು, ಅಂದರೆ ಸ್ನಿಗ್ಧಾಂಶಗಳನ್ನು ಹೊಂದಿರತಕ್ಕಂಥದ್ದು. ವಾತವನ್ನ ಸಂಪೂರ್ಣವಾಗಿ ವಾತಜ ರೋಗಗಳನ್ನು ನಿವಾರಣೆ ಮಾಡುತ್ತೆ. ಇದು ವಾತ ಅನುಲೋಮನವನ್ನು ಮಾಡ್ತದೆ, ವಾತದ ಶುದ್ಧೀಕರಣವನ್ನು ಮಾಡ್ತದೆ, ಸ್ರೋತಸ್ಸುಗಳ ಶುದ್ಧೀಕರಣವನ್ನು ಮಾಡ್ತದೆ. ಶರೀರದಲ್ಲಿ ಯಾವುದೇ ಭಾಗಕ್ಕೆ ನೋವು ಬಂದಿದೆ ಅಂತ ಹೇಳಿದ್ರೆ ವಾತದ ಕಾರಣದಿಂದನೇ. ಎಂಥದೇ ನೋವು ಬರಲಿ, ವಾತ ಇಲ್ಲದೆ ನೋವು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಪಿತ್ತ ಪಂಗು ಕಫ ಪಂಗು, ಪಿತ್ತ ಮತ್ತು ಕಫ ಪಂಗು ಅಂದ್ರೆ ಅದಕ್ಕೆ ಸ್ವತಂತ್ರ ಚಲನೆ ಇಲ್ಲ.
ಸ್ವತಂತ್ರವಾಗಿ ಚಲಿಸ್ತಕ್ಕಂಥ ಶಕ್ತಿ ವಾತಕ್ಕೆ ಮಾತ್ರ ಇದೆ. ಹಾಗೆ ಚಲನೆಯಲ್ಲಿ ಏನಾದರೂ ಅಸಮತೋಲನಗಳು ಉಂಟಾದರೆ, ಚಲನೆಯಲ್ಲಿ ದೋಷಗಳು ಉಂಟಾದರೆ, ಶ್ರೋತಸ್ಸುಗಳಲ್ಲಿ ಅವರೋಧಗಳು ಉಂಟಾದರೆ, ಜೀವಶಕ್ತಿಯ ಒಂದು ಪ್ರಸಾರ ಸರಿಯಾಗಿ ಆಗದೇ ಇದ್ದರೆ ಅಲ್ಲಿ ಏನಾಗುತ್ತೆ, ನೋವು ಕಾಣಿಸ್ಕೊಳ್ತದೆ, ಪೀಡೆ, ಜಾಸ್ತಿ ವ್ಯಾಧಿ ಅಲ್ಲಿ ನಮ್ಗೇನಾಗ್ತದೆ ಉಂಟಾಗ್ತವೆ, ನೋವಿನ ಅನುಭವ ನಮಗೆ ಆಗ್ತದೆ. ಅದಕ್ಕೆ ಇದು ಶ್ರೋತಸ್ಸುಗಳು ನಮ್ಮ ಶರೀರದಲ್ಲಿ ಅಸ್ಥಿವಾಹ ಶ್ರೋತಸ್ಸು, ಮಜ್ಜಾವಾಹ ಶ್ರೋತಸ್ಸು, ಆ ರಸವಾಹ ಸ್ರೋತಸ್ಸು, ಹಿಂಗೆಲ್ಲ ಶ್ರೋತಸ್ಸುಗಳಿರ್ತವೆ. ಕೆಲವೊಂದಿಷ್ಟು ಆಚಾರ್ಯರು ಕೆಲವೊಂದಿಷ್ಟು ಶ್ರೋತಸ್ಸುಗಳನ್ನು ವಿಭಿನ್ನ ವಿಭಿನ್ನವಾಗಿ ಹೇಳಿದ್ದಾರೆ. ಚರಕ ಮಹರ್ಷಿಗಳು, ಸುಶ್ರುತ ಮಹರ್ಷಿಗಳು, ವಾಗ್ಭಟ ಮಹರ್ಷಿಗಳು ಆ ಒಂದು ಶ್ರೋತಸ್ಸುಗಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನ ಪಟ್ಟಿದ್ದಾರೆ. ಆದರೆ ಒಂದು ಅಂದಾಜಿನಲ್ಲಿ ನಾವು ಸರಿಯಾಗಿ ತಿಳ್ಕೊಬೇಕಂದ್ರೆ ಎಲ್ಲ ರಸರಕ್ತ ಮಾಂಸಮೇದ ಅಸ್ಥಿ ಮಜ್ಜ ಶುಕ್ರ ಅಂತಕ್ಕಂಥ ಧಾತುಗಳ ಒಳಗಿರ್ತಕ್ಕಂಥ ಶ್ರೋತಸ್ಸುಗಳ ಶುದ್ಧೀಕರಣವನ್ನ ಈ ಒಂದು ಮೆಂತ್ಯ ಮಾಡ್ತದೆ ಅಂತ ತಿಳ್ಕೊಬೇಕು. ಯಾವುದೇ ಶ್ರೋತಸ್ಸಿನಲ್ಲಿ ಅವರೋಧಗಳು ಬ್ಲಾಕೇಜ್ ಆದರೆ ಅಲ್ಲಿ ನೋವು ಕಾಣಿಸ್ಕೊಳ್ತದೆ. ಹಾಗಿದ್ರೆ ಇದರ ಪ್ರಯೋಗ ಹೇಗೆ, ಇದನ್ನು ಪ್ರಯೋಗ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಇದರಲ್ಲಿ ಕ್ಯಾಲ್ಸಿಯಂ ಇದೆ. ಯಾರಿಗೆ ಸಂಧಿವಾತ, ಆಮವಾತದಂಥ ಸಮಸ್ಯೆಗಳು ಬಂದಿರ್ತವೆ, ರೊಮಟೈಡ್ ಅರ್ಥರೈಟಿಸ್ ಮತ್ತು ಆಸ್ಟಿಯೋ ಆರ್ಥರೈಟಿಸ್, ಅದು ಪ್ರಾರಂಭಿಕ ಹಂತದಲ್ಲಿದ್ದರೆ ಮೆಂತ್ಯ ಸೇವನೆ ಮಾಡೋದ್ರಿಂದ ಅಂತಹ ಸಮಸ್ಯೆಗಳನ್ನು ನಾವು ಸಿರ ನಿವಾರಣೆ ಮಾಡ್ಕೊಳ್ಬೋದು. ಅದು ಹೇಗೆ? ಒಂದು ಎರಡು ಚಮಚದಷ್ಟು ಮೆಂತ್ಯನ ರಾತ್ರಿ ನೀರಲ್ಲಿ ನೆನೆಸ್ಬೇಕು. ಅದನ್ನು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ನೀರಲ್ಲಿ ನೆನೆಸಿ ಎರಡು ಚಮಚ ಮೆಂತ್ಯನ ಅದನ್ನು ಬೆಳಗ್ಗೆ ಎದ್ದು ಚೆನ್ನಾಗಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ಅರ್ಧ ಗ್ಲಾಸಿಗೆ ಇಳಿಬೇಕು. ಅದು ಇಳಿದಾಗ ಅದನ್ನೇನು ಮಾಡಬೇಕು, ಕಷಾಯವನ್ನು ಕುಡಿದು ಆ ಮೆಂತ್ಯ ಕಾಳನ್ನು ಕೂಡ ತಿನ್ನಬೇಕು. ಹೀಗೆ ಮಾಡೋದ್ರಿಂದ ವಾತದ ಕಾರಣದಿಂದ ಆಗಿರ್ತಕ್ಕಂಥ ಮಲಬದ್ಧತೆ, ಅಪಚನ, ಇದು ದೀಪನ ಪಾಚನ ಶಕ್ತಿನ ಕ್ರಿಯಾಶೀಲಗೊಳಿಸುತ್ತೆ. ಅಪಚನದ ಸಮಸ್ಯೆ ದೂರಾಗಿ ವಾತಾನುಲೋಮನವಾಗಿ ಆಮ ಡೈಜೆಸ್ಟ್ ಆಗ್ತದೆ. ಆಮ ವಾತ ಅಂತ ಹೇಳಿದ್ರೆ ಆಮದ ವಿಕಾರಗಳು, ವಾತ ಆಮವಾತವಾಗಿ ನಮ್ಮ ದೊಡ್ಡ ದೊಡ್ಡ ಕೀಲುಗಳಲ್ಲಿ ಏನಾಗಿರ್ತದೆ, ಸೇರಿಕೊಂಡಿರ್ತದೆ. ಅದು ಸಣ್ಣ ಸಣ್ಣ ಕೀಲುಗಳಲ್ಲಿ ಸೇರಿಕೊಂಡಾಗ ರೊಮಟಾಯ್ಡ್ ಆರ್ಥರೈಟಿಸ್, ದೊಡ್ಡ ಕೀಲುಗಳಲ್ಲಿ ಸೇರಿಕೊಂಡಾಗ ಆಸ್ಟಿಯೋ ಆರ್ಥರೈಟಿಸ್ ಅಂತ ಹೇಳ್ತಾರೆ. ಈ ಒಂದು ವಾತವನ್ನು ಇದೇನು ಮಾಡ್ತದೆ, ಜೀರ್ಣ ಮಾಡಿ ಅದನ್ನು ಪ್ರಶಮನ ಮಾಡಿ ಆ ರೋಗವನ್ನು ನಿವಾರಣೆ ಮಾಡ್ತದೆ. ಈಗೆಲ್ಲಾದರೂ ಗಾಯ ಆಯಿತು ಅಂತೇಳಿದ್ರೆ ಮೆಂತ್ಯವನ್ನು ಚೆನ್ನಾಗಿ ಅರೆದು ಏನು ಮಾಡಬೇಕು, ಅದರಲ್ಲಿ ನೆನೆಸಿ ಅದನ್ನು ಅರೆದು ಅದರಲ್ಲಿ ಕೊಬ್ಬರಿ ಎಣ್ಣೆ ಬೆರೆಸಿ ಆ ಗಾಯಕ್ಕೆ ಹಚ್ಚಿದರೆ ಗಾಯ ಒಣಗ್ತದೆ. ಮತ್ತು ಮೊಣಕಾಲು ನೋವಿನ ಸಮಸ್ಯೆ ಇರ್ತಕ್ಕಂಥವ್ರು, ಸೊಂಟ ಸೊಂಟದ ನೋವಿನ ಸಮಸ್ಯೆ ಇರ್ತಕ್ಕಂಥವ್ರಲ್ಲಿ ಉರಿಯೂತ, ಸ್ವೆಲ್ಲಿಂಗ್ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ಅಂಥವ್ರು ಏನು ಮಾಡ್ಬೋದು, ಮೆಂತ್ಯವನ್ನು ಚೆನ್ನಾಗಿ ಅರೆದು ಅದನ್ನು ಚೆನ್ನಾಗಿ ನೆನೆಸಿ ಅದನ್ನು ಅರೆದು ಅದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಎಷ್ಟು ಸಾಧ್ಯ ನಮ್ಗೆ ತಡ್ಕೊಳ್ಳಿಕ್ಕೆ ಎಷ್ಟಾಗುತ್ತೋ ಅಷ್ಟು ಬಿಸಿ ಮಾಡಬೇಕು. ಆ ಬಿಸಿ ಬಿಸಿಯಾಗಿರ್ತಕ್ಕಂಥ ಲೇಪನವನ್ನು ಜಾಯಿಂಟ್ಸಿಗೆ ಹಚ್ಚೋದ್ರಿಂದ ಅಲ್ಲಿ ಸರ್ಕ್ಯುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಸ್ವೆಲ್ಲಿಂಗ್ ಉರಿಯೂತ ಕಮ್ಮಿ ಆಗುತ್ತೆ. ಕಫದ ಕಾರಣದಿಂದ ಬಂದಿರತಕ್ಕಂಥ ಸಂಧಿವಾತ, ಹೆಚ್ಚಾಗಿ ಸಂಧಿವಾತ ಬರ್ತಕ್ಕಂಥ ವಾತ ಮತ್ತು ಕಫಜ ವಿಕಾರದಿಂದ ಅಲ್ಲಿರ್ತಕ್ಕಂಥ ವಾತ ಮತ್ತು ಕಫದ ಆ ಒಂದು ಅವರೋಧಗಳ ಒಂದು ಆಮ ವಿಕಾರ ಏನಾಗ್ತದೆ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಸ್ವಚ್ಛ ಆಗ್ತದೆ, ಅಲ್ಲಿ ಸ್ವೆಲ್ಲಿಂಗ್ ಕಮ್ಮಿ ಆಗ್ತದೆ, ನೋವು ಕಮ್ಮಿ ಆಗ್ತದೆ. ಮೆಂತ್ಯ ಕಾಳನ್ನು ನೆನೆಸಿ ಸಣ್ಣಗೆ ಅರೆದು ಪೇಸ್ಟ್ ಮಾಡಿ ಅದನ್ನು ಕುದಿಸಿ ಆ ಬಿಸಿ ಬಿಸಿಯಾಗಿರ್ತಕ್ಕಂಥದನ್ನು ಪಟ್ಟು ಹಾಕೋದು. ರಾತ್ರಿ ಹಾಕಿ ಮಲ್ಕೊಳ್ಳಿ, ಬೆಳಗ್ಗೆ ಎದ್ದದ್ರ ಮೇಲೆ ಬಿಸಿನೀರು ಹಾಕಿ ಅದ್ಭುತವಾಗಿರುವ ಪರಿಣಾಮಕಾರಿಯಾಗಿರ್ತಕ್ಕಂಥ ಉಪಶಮನ ನಿಮಗೆ ಸಿಗ್ತದೆ. ಪ್ರಾರಂಭಿಕ ಹಂತದಲ್ಲಿ ಡಿಸ್ಕ್ಗಳೇನಾದರೂ ಬಲ್ಜು ಸ್ಲಿಪ್ ಏನಾರು ಆಗ್ತದ್ರೆ ಅದನ್ನು ಕೂಡ ಇದು ತಡೆಗಟ್ಟುತ್ತದೆ. ಸಯಾಟಿಕಾ ಪೇನನ್ನು ಕೂಡ ಇದು ನಿವಾರಣೆ ಮಾಡ್ತದೆ. ಬೆನ್ನು ನೋವಿನ ಸಮಸ್ಯೆ ಇರ್ತಕ್ಕಂಥವ್ರು ಈ ಆಪರೇಷನ್ ಮಾಡ್ತಕ್ಕಂಥದ್ರಿಂದ ಮಂಡಿ ನೋವಿನ ಸಮಸ್ಯೆ ಇರಲಿ, ಬೆನ್ನು ನೋವಿನ ಸಮಸ್ಯೆ ಇರಲಿ, ತುಂಬ ಅಪಾಯಗಳೆದುರಾಗ್ಬೋದು. ಅದಕ್ಕೆ ಇಂತಹ ಮನೆ ಮದ್ದುಗಳನ್ನ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದಾಗ್ತದೆ. ಇದಕ್ಕೂ ಗುಣ ಆಗಿಲ್ಲ, ತುಂಬ ಜಾಸ್ತಿ ಆಗಿದೆ ಅಂದರೆ ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ಇದೆ. ನಮ್ಮ ಆಶ್ರಮದಲ್ಲಿ ಎಷ್ಟೋ ಜನ ಈ ಪಂಚಕರ್ಮ ಚಿಕಿತ್ಸೆಯಿಂದ ಮಂಡಿ ನೋವು, ಸೊಂಟ ನೋವು ವಾಸಿ ಮಾಡ್ಕೊಂಡಿದ್ದಾರೆ. ಹಾಗೆ ಇದನ್ನು ಮಂಡಿ ನೋವು, ಸೊಂಟ ನೋವು ಎಲ್ಲೇ ನೋವಿದ್ರೂ ಕೂಡ ಮೆಂತ್ಯವನ್ನು ತಾವು ಬಳಸ್ಬೋದು. ಇನ್ನಿದಾದ್ಮೇಲೆ ಇದು ಮಧುಮೇಹವನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ. ಇದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ಅಂಶ ವೈಜ್ಞಾನಿಕವಾಗಿ ಕೆಲವೊಂದಿಷ್ಟು ನ್ಯೂಟ್ರಿಷನಲ್ ವ್ಯಾಲ್ಯೂಗಳ ಒಂದು ವ್ಯವಸ್ಥಿತವಾಗಿ ಹೇಳಬೇಕಂದ್ರೆ ಆ್ಯಂಟಿ ಆಕ್ಸಿಡೆಂಟ್ ಇದರಲ್ಲಿದೆ, ಹಾಗೂ ಇದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ, ಹಾಗೂ ಇದರಲ್ಲಿರ್ತಕ್ಕಂಥ ವಿಟಮಿನ್ ಸಿ ಅಂಶ ನಮ್ಮ ಪ್ಯಾಂಕ್ರಿಯಾಸನ್ನು ಕ್ರಿಯಾಶೀಲಗೊಳಿಸುತ್ತೆ. ಪ್ಯಾಂಕ್ರಿಯಾಸ್ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸುತ್ತೆ. ಮತ್ತು ayurveda ಸಿದ್ಧಾಂತದ ಪ್ರಕಾರ ಹೇಳಬೇಕಂದ್ರೆ ಇದು ಕಫ ನಿವಾರಕವಾಗಿರ್ತಕ್ಕಂಥದ್ದು. ಆಲ್ಮೋಸ್ಟ್ ಆಲ್ ಮಧುಮೇಹ ಬರ್ತಕ್ಕಂಥದ್ದು ಕಫ ಪ್ರಕೋಪದಿಂದನೇ, ಕಫಜ ವಿಕಾರದಿಂದನೇ. ಅದಕ್ಕೆ ಇದು ಮಧುಮೇಹ ರೋಗಿಗಳಿಗೆ ವರದಾನ ಅಂತ ಹೇಳ್ಬೋದು. ಒಂದು ಚಮಚ ನೆನೆಸಿರ್ತಕ್ಕಂಥ ಮೆಂತ್ಯವನ್ನು ಬೆಳಗ್ಗೆ ಎದ್ದು ಅಗದು ಅಗದು ತಿನ್ನೋದ್ರಿಂದ ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಬಹಳ ಬೇಗ ಕಮ್ಮಿ ಆಗುತ್ತೆ, ಶುಗರ್ ನಾರ್ಮಲ್ಲಿಗೆ ಬರ್ತದೆ. ಇನ್ನು ಇದರಲ್ಲಿ ಯಥೇಚ್ಛವಾಗಿ ಐರನ್ ಕಂಟೆಂಟನ್ನು ನಾವು ಕಾಣೋದ್ರಿಂದ ಯಾರಿಗೆ ರಕ್ತಹೀನತೆಯ ಸಮಸ್ಯೆ ಇದೆ, ಹಿಮೋಗ್ಲೋಬಿನ್ ಕೊರತೆ ಇದೆ ಅಂಥವರು ಇದನ್ನು ಸೇವನೆ ಮಾಡಬೇಕು. ಕೆಲವು ಸಂದರ್ಭದಲ್ಲಿ ಕೆಲವು ಜನರಿಗೆ ಪಿತ್ತದ ವಿಕಾರ ಇರ್ತದೆ, ಅಂಥವರು ನೆನೆಸಿರ್ತಕ್ಕಂಥ ಮೆಂತ್ಯದ ಜೊತೆಗೆ ಒಂದು ಚಮಚ ತುಪ್ಪವನ್ನು ಸೇರಿಸಿ ಅದನ್ನು ಅಗದು ಅಗದು ಸೇವನೆ ಮಾಡೋದ್ರಿಂದ ಪಿತ್ತದ ಸಮತೋಲನದ ಜೊತೆಗೆ ವಾತದ ಸಮತೋಲನದ ಜೊತೆಗೆ ಕಫದ ಸಮತೋಲನದ ಜೊತೆಗೆ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ರಕ್ತಹೀನತೆಯ ಸಮಸ್ಯೆಗೆ ಪರಿಹಾರ ದೊರೀತದೆ.
ಸತತವಾಗಿ ಇವುಗಳನ್ನ ಒಂದರಿಂದ ಮೂರು ತಿಂಗಳು ಬಳಸ್ಬೋದು. ಯಾವುದೇ ಮನೆಮದ್ದನ್ನಾಗಲಿ ಮಿನಿಮಮ್ ಅಂದರೆ ಒಂದು ತಿಂಗಳು, ಮ್ಯಾಕ್ಸಿಮಮ್ ಅಂದರೆ ಮೂರು ತಿಂಗಳದೊಳಗೆ ಬಳಸ್ಬೋದು. ಇನ್ನಿದಾದ್ಮೇಲೆ ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶ ನಮ್ಮ ಶರ್ ಚರ್ಮದಲ್ಲಿರ್ತಕ್ಕಂಥ ಆ ಒಂದು ಶಕ್ತಿಯನ್ನು ಕ್ರಿಯಾಶೀಲಗೊಳಿಸುತ್ತೆ. ಚರ್ಮದ ಒಳಗಿರ್ತಕ್ಕಂಥ ಆ ಟಾಕ್ಸಿನನ್ನು ಹೊರಹಾಕುತ್ತೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ. ಹಾಗೂ ಇದರಲ್ಲಿರ್ತಕ್ಕಂಥ ಆ ಒಂದು ಆ್ಯಂಟಿ ಆಕ್ಸಿಡೆಂಟ್ ಅಂಶ ಆಗಿರ್ಬೋದು, ಐರನ್ ಅಂಶ ಆಗಿರ್ಬೋದು, ಹಾಗೂ ಫೈಬರ್ನ ಅಂಶ ಚರ್ಮದ ಪೋಷಣೆಯನ್ನು ಮಾಡ್ತದೆ. ಚರ್ಮ ಚೆನ್ನಾಗಿ ಪಳಪಳ ಹೊಳಿತಕ್ಕಂಥ ಒಂದು ವ್ಯವಸ್ಥೆಯನ್ನು ತಂದುಕೊಡ್ತದೆ. ಐರನ್ನೇ ಇಲ್ಲ ಅಂತ ಹೇಳಿದ್ರೆ ಚರ್ಮ ಏನಾಗುತ್ತೆ, ಬಿಳಿಚ್ಕೊಂಡ್ಬಿಡ್ತದೆ, ಚರ್ಮದಲ್ಲಿ ಕಾಂತಿ ಇರೋದಿಲ್ಲ. ಅದಕ್ಕೆ ಚರ್ಮದ ಕಾಂತಿ, ಚರ್ಮದ ವರ್ಣವನ್ನು ಹೆಚ್ಚಿಸ್ತಕ್ಕಂಥ ಅಂಶಗಳಿದ್ರಲ್ಲಿರೋದ್ರಿಂದ ಇದನ್ನು ನೆನೆಸಿರ್ತಕ್ಕಂಥ ಮೆಂತ್ಯ ತಿನ್ನೋದ್ರಿಂದ ಏನಾಗುತ್ತೆ, ಒಂದು ಚಮಚ ಬೆಳಗ್ಗೆ ತಿನ್ನೋದ್ರಿಂದ ಚರ್ಮದ ರೋಗಗಳು ಕೂಡ ಬರೋದಿಲ್ಲ. ಪಿತ್ತ ವಿಕಾರದಿಂದ ಬಂದಿರುವ ಚರ್ಮ ರೋಗಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ತುಪ್ಪ ಬಳಸಬೇಕು. ಕಫ ಮತ್ತು ವಾತ ವಿಕಾರದಿಂದ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಹಾಗೆ ಬಳಸಬೇಕು. ನಿಮ್ಮ ಪ್ರಕೃತಿ ಯಾವುದು ಅಂಥೇಳಿ ನೀವು ಮೊದಲು ವೈದ್ಯರ ಹತ್ರ ತಿಳ್ಕೋಬೇಕು. ಕಫಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಚರ್ಮ ರೋಗಗಳಂದರೆ ಚರ್ಮ ಆಲ್ಮೋಸ್ಟ್ ಅಲ್ಲಿ ದಪ್ಪ ದಪ್ಪ ಅನ್ನಿಸ್ತಾ ಇರ್ತದೆ. ತುಂಬ ಅಂದರೆ ತುಂಬ ಅಲ್ಲಿ ಡೀಪ್ ಆಗಿರ್ತಕ್ಕಂಥ ಒಂದು ಚರ್ಮದ ವ್ಯಾಧಿಗಳು, ತುಂಬ ಆಳವಾಗಿರ್ತಕ್ಕಂಥದ್ದು ಹಾರ್ಡ್ನೆಸ್ಸು ಮತ್ತು ಚರ್ಮ ದಪ್ಪ ಅನ್ನಿಸ್ತಾ ಇರ್ತದೆ. ಆಮೇಲೆ ಕೆರೆತ ಬರ್ತಿರ್ತದೆ, ಇಚ್ಚಿಂಗ್ ಬರ್ತಿರ್ತದೆ ಅಂಥದ್ದು ಈ ಒಂದು ಮೆಂತ್ಯ ಪ್ರಯೋಗ ಮಾಡೋದ್ರಿಂದ ಗುಣ ಆಗ್ತದೆ. ಅದನ್ನು ಹೇಗೆ ಹೊಟ್ಟೆಲೂ ಸೇವನೆ ಮಾಡೋದು, ಮತ್ತು ಮೆಂತ್ಯ ನೆನೆಸಿರ್ತಕ್ಕಂಥ ಮೆಂತ್ಯನ ನುಣ್ಣಗೆ ಪೇಸ್ಟ್ ಮಾಡಿ ಆ ಚರ್ಮ ವ್ಯಾಧಿ ಆಗಿರ್ತಕ್ಕಂಥ ಜಾಗಕ್ಕೆ ಹಚ್ಚೋದ್ರಿಂದ ಅಲ್ಲೇನಾಗುತ್ತೆ, ಚರ್ಮದ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಪಿತ್ತದ ಸಮಸ್ಯೆಯಿಂದ ಬಂದಿದೆ ಅಂದರೆ ಅದರಲ್ಲಿ ತುಪ್ಪವನ್ನು ಬಳಸಿ ಅದನ್ನು ಪೇಸ್ಟ್ ಮಾಡಿ ಅದನ್ನು ಲೇಪನ ಮಾಡೋದ್ರಿಂದ ಆ ಚರ್ಮದ ಸಮಸ್ಯೆನ ಗುಣ ಪಡಿಸ್ಕೊಳ್ಬಹುದು. ಇದೇ ಮೆಂತ್ಯನ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೋದ್ರಿಂದ ಮುಖದ ಮೊಡವೆಗಳು, ಮುಖದಲ್ಲಾಗಿರ್ತಕ್ಕಂಥ ಸುಕ್ಕು, ಕಪ್ಪು ಕಲೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಅದೇ ಮೆಂತ್ಯದ ಪೇಸ್ಟನ್ನು ತಲೆಗೆ ಹಾಕಿ ಒಂದು ತಾಸು ಬಿಟ್ಟು ಏನಂತ ಹೇಳಿದ್ರೆ ನೊರೆಕಾಯಿ ಅಂತ ಹೇಳ್ತಾರಲ್ಲ, ಅಂಟುವಾಳಕಾಯಿ ಮತ್ತು ಸೀಗೆಕಾಯಿ ತೊಳೆದ್ರ ಆ ಸೀಗೆಕಾಯಿ ಪುಡಿಯಿಂದ ತೊಳೆದ್ರಿಂದ ತಲೆ ಕೂದಲುದುರೋ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆ, ಕೂದಲು ಸೀಳೋದು, ಕೂದಲು ಕಟ್ಟಾಗೋದು, ತಲೆ ಹೊಟ್ಟಾಗೋ ಸಮಸ್ಯೆ ಕಮ್ಮಿ ಆಗುತ್ತೆ. ಇಷ್ಟೆಲ್ಲ ಅಂಶಗಳಿದಾವೆ. ಇನ್ನು ಜ್ವರಕ್ಕೂ ಕೂಡ ಇದು ಜ್ವರನಾಶಿನಿ ಅಂತ ಹೇಳ್ತಾರೆ. ಜ್ವರನಾಶಿನಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಜ್ವರ ಎರಡು ರೀತಿ ಬರ್ತದೆ. ಪಿತ್ತದ ಜ್ವರ ಬರ್ತದೆ, ವಾತ ಮತ್ತು ಕಫದ ಜ್ವರ ಬರ್ತದೆ. ವಾತ ಮತ್ತು ಕಫದ ಜ್ವರ ಅಂತ ಹೇಳಿ ಹೆಂಗೆ ತಿಳ್ಕೊಬೇಕಂದ್ರೆ, ಜ್ವರ ಬಂದಾಗ ಚಳಿ ಬರ್ತದೆ ನೋಡಿ, ಚಳಿ ಜ್ವರ ಅಂತ ಹೇಳ್ತಾರಲ್ಲ, ಅದು ವಾತ ಮತ್ತು ಕಫದ ಜ್ವರ. ಅಂಥ ಜ್ವರ ಇದ್ದರೆ ಮಾತ್ರ ಇದು ಉಪಯೋಗ ಆಗ್ತದೆ. ಚಳಿ ಜ್ವರಕ್ಕೆ ಏನಂದರೆ ಒಂದು ಎರಡು ಚಮಚದಷ್ಟು ಮೆಂತ್ಯ ಕಾಳನ್ನು ಒಂದು ಗ್ಲಾಸ್ ನೀರಿನಲ್ಲಿ ನೆನೆಸಿ ಅದನ್ನು ಚೆನ್ನಾಗಿ ಕುದಿಸಿ ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಸೇವನೆ ಮಾಡೋದ್ರಿಂದ ಜ್ವರ ಬೇಗ ಕಮ್ಮಿ ಆಗ್ತಾ ಬರ್ತದೆ. ಅದರಲ್ಲಿ ಬೇಕಾದ್ರೆ ಸ್ವಲ್ಪ ಬೇವಿನ ಎಲೆಗಳನ್ನು ಕೂಡ ಸೇರಿಸಿ ಕುದಿಸೋದ್ರಿಂದ ಒಳ್ಳೆಯದು. ಬೇವಿನ ಎಲೆ ಮತ್ತು ಅರಶಿನ ಪುಡಿಯನ್ನು ಕೂಡ ಸೇರಿಸ್ಕೋಬೋದು. ಒಂದು ಅರ್ಧ ಚಮಚ ಅರಶಿನ ಪುಡಿ, ಒಂದು ಮೂವತ್ತರಿಂದ ನಲವತ್ತು ಬೇವಿನ ಎಲೆ. ಇದು ಜ್ವರವನ್ನು ಮತ್ತು ಏನಂತ ಹೇಳಿದ್ರೆ ಕಫ ಮತ್ತು ವಾತದ ಜ್ವರ, ಚಳಿ ಜ್ವರವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಇದನ್ನೊಂದು ಐದಾರು ದಿವಸ ಸೇವನೆ ಮಾಡೋದ್ರಿಂದ ಆ ಒಳಗಿರ್ತಕ್ಕಂಥ ಎಲ್ಲ ವೈರಾಣುಗಳು, ವೈರಸ್ಗಳು ಕೂಡ ಹೊರಗೆ ಹೋಗಿ ಮತ್ತೆ ಪದೇ ಪದೇ ಜ್ವರ ಬರೋದು, ಇಮ್ಯುನಿಟಿ ಸಮಸ್ಯೆ ಕೊರತೆ ಉಂಟಾಗಿ ಅಲ್ಲಿ ಸುಮಾರು ಸಮಸ್ಯೆಗಳಾಗ್ತಕ್ಕಂಥದ್ದು, ಇಮ್ಯೂನ್ ಸೆಲ್ಸ್ ರೆಸ್ಪಾನ್ಸು ತುಂಬ ನಮ್ಮ ಶರೀರಕ್ಕೆ ವಿರುದ್ಧವಾಗಿ ಆಗ್ತಕ್ಕಂಥ ಒಂದು ವ್ಯವಸ್ಥೆನೇ ಇದು ಏನು ಮಾಡುತ್ತೆ, ತಡೆಗಟ್ಟುತ್ತದೆ. ಹಾಗೆಯೇ ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದಾಗಿರೋದ್ರಿಂದ ಇದು ನಮ್ಮ ವೇಟ್ ಲಾಸ್ಗೆ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಔಷಧಿ. ಫ್ಯಾಟ್ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸುತ್ತೆ. ಫ್ಯಾಟ್ ಲಿವರ್, ನಮ್ಮ ಶರೀರದಲ್ಲಿರ್ತಕ್ಕಂಥ ಆ ಒಂದು ಫ್ಯಾಟಿನ ಅಂಶಗಳನ್ನು ಲಿವರಿನ ಸ್ವಚ್ಛತೆಯನ್ನು ಮಾಡೋದ್ರ ಜೊತೆಗೆ ಶರೀರದಲ್ಲಿರ್ತಕ್ಕಂಥ ಆ ಒಂದು ಎಲ್ಲ ರೀತಿಯ ಫ್ಯಾಟ್ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸಿ ನಮ್ಮ ಶರೀರದ ಓವರ್ ವೇಟನ್ನು ಇದು ಕಮ್ಮಿ ಮಾಡುತ್ತೆ. ಯಾರು ತುಂಬ ವೇಟ್ ಇದ್ದಾರೆ, ಅದಕ್ಕೆ ಮೂಲ ಕಾರಣ ನಮ್ಮ ಆಯುರ್ವೇದದ ಪ್ರಕಾರ ಕಫವಿಕಾರ, ಕಫದೋಷ ಇರ್ತಕ್ಕಂಥವ್ರು ತುಂಬ ದಪ್ಪ ಇರ್ತಾರೆ ಅಂತ ನಮ್ಮ ಆಯುರ್ವೇದದಲ್ಲಿ ಆ ದೇಹ ಪ್ರಕೃತಿಯನ್ನು ವಿವರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ. ದಪ್ಪ ಇದ್ದಾರೆ ಅಂದರೆ ಅವ್ರದ್ದು ಕಫ ಪ್ರಕೃತಿ, ಕಫ ವಿಕಾರ ಆಯ್ತಂದ್ರೆ ಇನ್ನೂ ದಪ್ಪ ಆಗ್ತಾರೆ. ಹಾಗೆ ಯಾರು ವೇಟ್ ಲಾಸ್ ಮಾಡ್ಬೇಕಂತಾರೆ ಅವರು ನೆನೆಸಿರ್ತಕ್ಕಂಥ ಮೆಂತ್ಯ ಒಂದು ಚಮಚ ಬೆಳಗ್ಗೆ ತಿನ್ನೋದ್ರಿಂದ ಅವರ ವೇಟ್ ಲಾಸ್ ಬೇಗ ಆಗ್ತದೆ. ಇದರಲ್ಲಿ ಫೈಬರ್ನ ಅಂಶ ಇರೋದ್ರಿಂದ, ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ, ವಿಟಮಿನ್ ಸಿ ಅಂಶ ಇರೋದ್ರಿಂದ ಇದು ವೇಟ್ ಲಾಸನ್ನು ಬಹಳ ವೇಗದಲ್ಲಿ ಮಾಡ್ತದೆ ಅಂತಕ್ಕಂಥ ಒಂದು ವೈಜ್ಞಾನಿಕ ಸತ್ಯವನ್ನು, ayurveda ವಿಜ್ಞಾನವನ್ನು ನಾವು ತಿಳ್ಕೊಬಹುದು. ಹಾಗೆಯೇ ಇದು ಕೊಲೆಸ್ಟ್ರಾಲ್ ಟ್ರೈಗ್ಲಿಸರೈಡ್ನ ಕರಗಿಸೋದ್ರ ಮೂಲಕ L D L, V L D L, low density lipoprotein, very low density lipoprotein ಕಮ್ಮಿ ಮಾಡ್ತದೆ. ಎಚ್ ಡಿ ಎಲ್ ಅನ್ನು ಇದು ಏನು ಮಾಡ್ತದೆ, ಕ್ರಿಯಾಶೀಲಗೊಳಿಸುತ್ತೆ. ಆ ಮೂಲಕವಾಗಿ ಹೈ ಬಿ ಪಿ, ಹೈ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ಯಾರಿಗೆ ಕೊಲೆಸ್ಟ್ರಾಲ್ ಇದೆ ಅವರು, ಮತ್ತು ಯಾರಿಗೆ ಹೃದಯದಲ್ಲಿ ಬ್ಲಾಕೇಜಸ್ಗಳಾಗ್ತಾ ಇದ್ದಾವೆ ಅವರು ನೆನೆಸಿರ್ತಕ್ಕಂಥ ಮೆಂತ್ಯವನ್ನು ಬೆಳಗ್ಗೆದ್ದು ಒಂದು ಚಮಚ ಸೇವನೆ ಮಾಡೋದ್ರಿಂದ ಹೃದಯದ ಸಮಸ್ಯೆಗಳಿಂದ ತಾವು ದೂರ ಆಗ್ಬೋದು. ಒಂದು ಪ್ರಾರಂಭಿಕ ಹಂತದಲ್ಲಿ ಏನಾದರೂ ಆ ಸಮಸ್ಯೆಗಳೇನಾದ್ರು ಇದ್ದರೆ ಅವುಗಳಿಂದ ತಾವು ಮುಕ್ತರಾಗಿ ನಮ್ಮ ಆ ಒಂದು ಶರೀರದಲ್ಲಾಗಿರ್ತಕ್ಕಂಥ ಬ್ಲಾಕೇಜಸ್ಗಳನ್ನು ನಾವು ಕ್ರಿಯಾಶೀಲಗೊಳಿಸಿ ಅವುಗಳನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಬೋದು. ಹಾಗೆಯೇ ಇದು ಬ್ಲಾಕೇಜಸ್ಸನ್ನು ಶುದ್ಧಿ ಮಾಡ್ತದೆ ಅಂತ ಹೇಳಿದ್ರೆ ವೆರಿಕೋಸ್ ವೇನ್ಗೂ ಕೂಡ ಇದು ಉಪಯೋಗಕಾರಿಯಾಗಿದೆ. ಕಫಕ್ಕೆ ಮತ್ತು ವಾತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಾತ ರಕ್ತದಿಂದ ಆಗಿರ್ತಕ್ಕಂಥ ಕಫಜ ವಿಕಾರದಿಂದ ಆಗಿರ್ತಕ್ಕಂಥ ವೆರಿಕೋಸ್ ವೇನಾರು ಇದ್ದರೆ ಅದನ್ನು ಮೆಂತ್ಯ ಕಾಳನ್ನು ನೆನೆಸಿ ತಿನ್ನೋದು ಮತ್ತು ಮೆಂತ್ಯವನ್ನು ಚೆನ್ನಾಗಿ ನುಣ್ಣಗೆ ಅರೆದು ಅದನ್ನು ಪೇಸ್ಟ್ ತಯಾರಿಸಿ ಅದನ್ನು ಸ್ವಲ್ಪ ಬಿಸಿ ಮಾಡಿ ವೆರಿಕೋಸ್ ಆಗಿರೋ ಭಾಗಕ್ಕೆ ಹಚ್ಚೋದ್ರಿಂದ, ಅದನ್ನು ಬೇಕಾದ್ರೆ ಹರಳೆಣ್ಣೆಯಲ್ಲಿ ಹರಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಅದನ್ನು ಕುದಿಸ್ಕೋಬೋದು. ಅದನ್ನು ಕುದಿಸಿ ಆ ಒಂದು ಹರಳೆಣ್ಣೆ ಮತ್ತು ಮೆಂತ್ಯ ಕುದಿಸಿರ್ತಕ್ಕಂಥದ್ದನ್ನು ಆ ಒಂದು ಪೇಸ್ಟನ್ನು ನಿಮ್ಮ ಕಾಲಿಗೆ ಹಚ್ಚಿ ರಾತ್ರಿ ಅದನ್ನು ಲೇಪನ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ಅದರ ಮೇಲೆ ಬಿಸಿನೀರು ಹಾಕೋದ್ರಿಂದ ವೆರಿಕೋಸ್ ವೇನಿನ ಸಮಸ್ಯೆಯನ್ನು ನೀವು ಸರಿ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಪರಿಣಾಮಕಾರಿ ಇದೆ. ಅಜೀರ್ಣದ ಸಮಸ್ಯೆ, ಇದು ದೀಪನ ಪಾಚನ ಶಕ್ತಿಯನ್ನು ಹೆಚ್ಚಿಸ್ತದೆ, ವಾತ ಅನುಲೋಮಕವಾಗಿ ಕೆಲಸ ಮಾಡ್ತದೆ. ಅದಕ್ಕೆ ಮಲಬದ್ಧತೆ ಸಮಸ್ಯೆ ಇರ್ತಕ್ಕಂಥವ್ರು, ಅಪಚನದ ಸಮಸ್ಯೆ ಇರ್ತಕ್ಕಂಥವ್ರು, ಹೈಪೋ ಅಸಿಡಿಟಿ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡ್ಬೋದು. ಹೈಪರ್ ಅಸಿಡಿಟಿ ಇರ್ತಕ್ಕಂಥವ್ರು ಸೇವನೆ ಮಾಡಬಾರ್ದು. ಹೈಪೋ ಅಸಿಡಿಟಿ ಅಂದರೆ ಮಂದಾಗ್ನಿ, ಹೈಪರ್ ಅಸಿಡಿಟಿ ಅಂದರೆ ಉಗ್ರಾಗ್ನಿ. ಹಾಗೆ ಉಗ್ರಾಮ್ಲ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡೋದಿಲ್ಲ. ಮಂದಾಮ್ಲದಿಂದ ಅಜೀರ್ಣ, ಉಂಡ ತಕ್ಷಣ ಹೊಟ್ಟೆ ಉಬ್ಬರ ಬರೋದು, ಜೀರ್ಣಶಕ್ತಿನೇ ಸರಿಯಾಗಿಲ್ಲ ಅಂತಕ್ಕಂಥವ್ರು, ಹಾಗೆ ಮಲಬದ್ಧತೆ ಸಮಸ್ಯೆಯನ್ನು ಎದುರಿಸ್ತಾ ಇರ್ತಕ್ಕಂಥವ್ರು ಇದನ್ನೇನು ಮಾಡ್ಬೇಕಂತೇಳಿದ್ರೆ ಚೆನ್ನಾಗಿ ಒಂದು ಚಮಚ ಅಗದು ಅಗದು ನೆನೆಸಿರ್ತಕ್ಕಂಥ ಮೆಂತ್ಯ ಬೀಜವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಅಜೀರ್ಣದ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ ಗುಣ ಆಗ್ತದೆ. ಇಷ್ಟೆಲ್ಲ ಒಂದು ಒಳ್ಳೆಯ ಅಂಶಗಳು ಹೊಂದಿರತಕ್ಕಂಥ ಜೊತೆಗೆ ಹೆಣ್ಣು ಮಕ್ಕಳಿಗೆ ಹೆರಿಗೆ ನಂತರ ಭಾಳ ಮುಖ್ಯವಾಗಿ ಕಫಜ ವಿಕಾರಗಳು ಹೆಚ್ಚಿಗೆ ಆಗಿರ್ತವೆ. ಆಮೇಲೆ ಶರೀರದಲ್ಲಿ ನೀರು ತುಂಬಿಕೊಳ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕುಪ್ಪಡಿಗೆ ಅಗ್ನಿ ಚಿಕಿತ್ಸೆಯನ್ನು ಮಾಡ್ತಾರೆ, ಕುಪ್ಪಡಿಗೆ ಕಾಯಿಸೋದು. ಅದರಿಂದ ಎಲ್ಲ ಶರೀರದಲ್ಲಿ ಸೇರ್ಕೊಂಡಿರ್ತಕ್ಕಂಥ ಎಕ್ಸಸ್ ಆಫ್ ವಾಟರ್ ಎಲ್ಲ ಹೊರಗಡೆ ಬಂದು ವಾತ ದೋಷದಿಂದ ಬರ್ತಕ್ಕಂಥ ರೋಗಗಳನ್ನ ತಡೆಗಟ್ಟತಕ್ಕಂಥ ಶಕ್ತಿ ಶರೀರಕ್ಕೆ ಬರ್ತದೆ. ಅದಕ್ಕಾಗಿ ಇದು ಕೂಡ ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರೋದ್ರಿಂದ ಹೆರಿಗೆ ನಂತರ ಹೆಣ್ಮಕ್ಳಿಗೆ ಕೆಲವೊಬ್ಬರಿಗೆ ಹಾಲು ಬೀಳ್ತಾ ಇರೋದಿಲ್ಲ ಸರಿಯಾಗಿ, ಅಂಥವ್ರು ಮೆಂತ್ಯ ಉಂಡಿಯನ್ನು ತಿನ್ನೋದು, ಹಾಗೆ ನೆನೆಸಿರ್ತಕ್ಕಂಥ ಮೆಂತ್ಯವನ್ನು ತಿನ್ನೋದ್ರಿಂದ ಹಾಲು ಚೆನ್ನಾಗಿ ಬರ್ತದೆ, ಹಾಲಿನ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮತ್ತು ಹೆರಿಗೆ ನಂತರ ಬರ್ತಕ್ಕಂಥ ಹೊಟ್ಟೆ ಬೊಜ್ಜು ಕರಗ್ತದೆ. ಮಗ್ ಮಗುವಿಗೆ ಕಫಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು ಪದೇ ಪದೇ ಕೆಮ್ಮು, ಶ ನೆಗಡಿ, ಶೀತ ಇವೆಲ್ಲ ಬರದಂತೆ ಇದು ತಡೀತದೆ. ಯಾಕಂದರೆ ಸಣ್ಣ ವಯಸ್ಸಿನಲ್ಲಿ ಮಕ್ಕಳಿಗೆ ಕಫದ ರೋಗಗಳು ಜಾಸ್ತಿ ಬರ್ತಿರ್ತವೆ. ಅದಕ್ಕೆ ತಾಯಿ ಆ ಒಂದು ಎದೆ ಹಾಲು ಕುಡಿಸ್ತಕ್ಕಂಥ ಸಂದರ್ಭದಲ್ಲಿ ತಾಯಿ ಇದನ್ನು ಮೆಂತ್ಯ ಸೇವನೆ ಮಾಡೋದ್ರಿಂದ, ಮೆಂತ್ಯ ಲಾಡು ಸೇವನೆ ಮಾಡೋದ್ರಿಂದ, ಮೆಂತ್ಯದ ನೆನೆಸಿರ್ತಕ್ಕಂಥ ಮೆಂತ್ಯ ಸೇವನೆ ಮಾಡೋದ್ರಿಂದ ಅಂಥ ರೋಗಗಳಿಂದ ಮಗುವನ್ನು ರಕ್ಷಣೆ ಮಾಡ್ಬೋದು, ತಾನು ಕೂಡ ಸ್ವಯಂ ರಕ್ಷಣೆ ಪಡ್ಕೊಳ್ಬಹುದು. ಹೊಟ್ಟೆ ಬೊಜ್ಜು ಜಾಸ್ತಿ ಇರ್ತದಲ್ಲ, ಅದನ್ನು ಕರಗಿಸ್ಕೊಳ್ತಕ್ಕಂಥ ವ್ಯವಸ್ಥೆನೂ ಕೂಡ ಇದರಲ್ಲಿ ನಾವು ಕಾಣ್ಬೋದು. ಹೀಗೆ ಇಷ್ಟೆಲ್ಲ ಅಂಶಗಳನ್ನು ನಾವು ಇದರಲ್ಲಿ ಕಾಣ್ಬೋದು. ಆತ್ಮೀಯರೇ, ಒಂದು ಮಾತು ನೆನ್ಪಿಟ್ಕೊಳ್ಳಿ, ಏನೇ ಬಳಸಿ ವೈದ್ಯರ ಸಲಹೆಗೆ ಅನುಸಾರವಾಗಿ ಬಳಸಿ. ಇದನ್ನು ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಮತ್ತು ಗರ್ಭಿಣಿ ಸ್ತ್ರೀಯರು, ಮತ್ತು ಯಾವುದಾದ್ರು ಭಯಾನಕ ಕಾಯಿಲೆಗೆ ತುತ್ತಾಗಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ಸರ್ಜರಿ ಆಗಿರ್ತಕ್ಕಂಥವ್ರು, ಮತ್ತು ಶರೀರದಲ್ಲಿ ಏನೋ ಓವರ್ ಬ್ಲೀಡಿಂಗ್ ಆಗ್ತಾಯಿದೆ ಅಂತಕ್ಕಂಥವ್ರು ಇದನ್ನು ಬಳಸಂಗಿಲ್ಲ. ಉಳಿದಂತೆ ಎಲ್ಲರೂ ಇದನ್ನು ಬಳಸ್ಬೋದು. ಮತ್ತೊಂದೇನೆಂದರೆ ಯಾರಿಗೆ ಕಫಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳಿಂದ, ವಾತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೋಷಗಳಿಂದ P C O D, P C O S fibroid ಆಗಿರುತ್ತೆ, ಅಂಥವರು ಕೂಡ ಇದನ್ನು ನೆನೆಸಿರ್ತಕ್ಕಂಥ ಮೆಂತ್ಯ ತಿನ್ನೋದ್ರಿಂದ ಆ ಒಂದು P C O D, P C O S fibroid ಸಮಸ್ಯೆಯಿಂದ ನಾವು ಮುಕ್ತಿಯನ್ನು ಕಾಣಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಷ್ಟೆಲ್ಲ ಮಾಹಿತಿಗಳನ್ನು ಹೊಂದಿರತಕ್ಕಂಥ ಈ ಮೆಂತ್ಯದ ಬಳಕೆಯನ್ನು ನೀವು ಮಾಡಿ, ಇಷ್ಟೆಲ್ಲ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ಮೆಂತ್ಯವನ್ನು, ಇಷ್ಟೆಲ್ಲ ಔಷಧಿ ಸತ್ವಗಳನ್ನು ಹೊಂದಿರತಕ್ಕಂಥ ಈ ಮೆಂತ್ಯವನ್ನು ತಾವು ಬಳಕೆ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತಾ, ಯಾಕಂದರೆ ಇಷ್ಟೆಲ್ಲ ಕಷ್ಟಪಟ್ಟು ಹಲವಾರು ಗ್ರಂಥಗಳನ್ನು ಓದಿ ನಾವು ನಿಮಗೆ ವಿಚಾರವನ್ನು ತಿಳಿಸ್ತೇವೆ. ನಾವು ದಿನಗಟ್ಟಲೆ ಓದಿ ವರ್ಷಗಟ್ಟಲೆ ಓದಿರ್ತಕ್ಕಂಥದ್ದನ್ನು ನಿಮಗೆ ಒಂದು ಅರ್ಧ ತಾಸು ಹತ್ತು ಹದಿನೈದು ನಿಮಿಷದಲ್ಲಿ ತಿಳಿಸ್ತೇವೆ. ಇದೆಲ್ಲರಿಗೂ ಪ್ರಚಾರ ಆಗಬೇಕು, ಪ್ರಸಾರ ಆಗಬೇಕು, ಎಲ್ಲರೂ ಆರೋಗ್ಯದಿಂದ ಇರಬೇಕು ಅಂತಕ್ಕಂಥದ್ದು ನಮ್ಮ ಕಾಳಜಿ. ನೀವು ನನ್ನ ಹೆಸರನ್ನು ನೆನಪಿಟ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ನಾ ಹೇಳಿರ್ತಕ್ಕಂಥ ವಿಚಾರವನ್ನು ನೆನಪಿಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಚಾರನ ಎಲ್ಲರಿಗೂ ಸ್ಪ್ರೆಡ್ ಮಾಡಿ, ಈ ವಿಚಾರನ ಎಲ್ಲರಿಗೂ ಹರಡಿ. ಯಾಕಂದರೆ ಭಾರತ ayurveda ಯೋಗದ ನೆಲೆನಾಡು. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ತುಂಬ ಆರೋಗ್ಯದ ಸಮಸ್ಯೆಗಳು ಕಾಡಲಿಕ್ಕೆ ಮೂಲ ಕಾರಣ ಅಂದರೆ ಇಂಥ ವಿಚಾರಗಳನ್ನ ನಾವೆಲ್ಲ ಮರ್ತಿದ್ದೇವೆ. ಅದಕ್ಕೆ ಪುನಃ ನಾವು ಭಾರತವನ್ನು ಯೋಗ ಆಧ್ಯಾತ್ಮಿಕ ತವರೂರನ್ನಾಗಿ ಮಾಡೋಣ. ಎಲ್ಲ ಆರೋಗ್ಯದ ವಿಚಾರಗಳನ್ನು ನಾವೆಲ್ಲರ ಜೊತೆಗೆ ಹರಡ್ಕೊ ಹಂಚ್ತಾ ನಾವು ಆರೋಗ್ಯದಿಂದ ಇರೋಣ, ಸಮಾಜವೂ ಆರೋಗ್ಯವಾಗಿರಲಿಕ್ಕೆ ನಮ್ಮ ಕೈಲಾದ ಸೇವೆಯನ್ನು ಮಾಡೋಣ. ಯಾಕಂದರೆ ಇದರಲ್ಲಿ ಏನು ದುಡ್ಡು ಖರ್ಚಾಗಲ್ಲ, ಫ್ರೀಯಾಗಿ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ಬೋದು ನಮ್ಮ ಚಾನಲ್ನ, ಫ್ರೀಯಾಗಿ ಈ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಬೋದು. ನಾವು ಕೊನೆಗೆ ತೆಗೆದುಕೊಂಡು ಹೋಗೋದೇನೂ ಇಲ್ಲ, ಪಾಪ ಮತ್ತು ಪುಣ್ಯ ಅಷ್ಟೇ. ಒಳ್ಳೆಯ ವಿಚಾರಗಳನ್ನ ಹಂಚ್ಕೊಂಡ್ರೆ ಪುಣ್ಯ ಬರ್ತದೆ, ಕೆಟ್ಟ ವಿಚಾರಗಳನ್ನ ಹರಡಿದ್ರೆ ಪಾಪ ಬರ್ತದೆ. ಅದಕ್ಕೆ ಪುಣ್ಯವಂತರಾಗಿ ಬದುಕೋಣ, ಪುಣ್ಯವಂತರಾಗಿ ಹೋಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನೆಲ್ಲರಿಗೂ ಶೇರ್ ಮಾಡಿ ಅಂತ ವಿಶೇಷ ಸೂಚನೆಯನ್ನು ಹೇಳ್ತಾ, ಮತ್ತೆ ನಮ್ಮ ಚಾನಲ್ ತಾವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ನಮ್ಮ ಆಶ್ರಮದಲ್ಲಿ ಐದು ದಿವಸದ ವಿಶೇಷ ಯೋಗ ಶಿಬಿರ ಇರ್ತದೆ, ಅದನ್ನು ನಾವೇ ನಡೆಸ್ಕೊಡ್ತೇವೆ. ಆ ಐದು ದಿವಸದ ವಿಶೇಷ ಶಿಬಿರಕ್ಕೆ ತಾವು ಆಗಮ ಭಾಗವಹಿಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದರೆ ಅದು ಐದು ದಿವಸದಲ್ಲಿ ಹಲವಾರು ಪರಿವರ್ತನೆಗಳು ನಿಮ್ಮ ಜೀವನದಲ್ಲಿ ಬರ್ತವೆ ಅಂತ ಶಿಬಿರನೂ ಕೂಡ ಇರ್ತದೆ. ಹಾಗೂ ತಮ್ಮ ತಾಲೂಕು, ಜಿಲ್ಲಾ ಭಾಗಗಳಲ್ಲಿ, ತಮ್ಮ ಗ್ರಾಮಗಳಲ್ಲಿ ಯೋಗ ಶಿಬಿರವನ್ನು ಆಯೋಜನೆ ಮಾಡಬೇಕಂತ ಹೇಳಿದ್ರೆ ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡಿದರೆ ಪ್ರತಿ ಪ್ರ ಪ್ರತಿಯೊಬ್ಬ ಮನುಷ್ಯನಿಗೂ ಯೋಗ ayurveda ತಲುಪಬೇಕು ಅಂತಕ್ಕಂಥ ನಮ್ಮ ಆಸೆ ಇದೆ. ನಾವು ಅಲ್ಲಿಗೆ ಬಂದು ಯೋಗ ಮತ್ತು ಆಧ್ಯಾತ್ಮಿಕ ಶಿಬಿರವನ್ನು ನಡೆಸಿಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.